ಎಲ್ಲ ಮೀಡಿಯಾಗಳು ಲೋಗೋಗಳು ಇಟ್ಕೊಂಡು ನಿಂತಿದ್ರಲ್ಲ, ಎಲ್ಲ ಮೀಡಿಯಾಗಳು ಲೋಗೋಗಳು ಇಟ್ಕೊಂಡು ನಿಂತಿದ್ರಲ್ಲ, ಎಷ್ಟು ಮೀಡಿಯಾಗಳಲ್ಲಿ ಈ ವಿಚಾರ ಸುದ್ದಿ ಆಯಿತು, ಎಷ್ಟು ಚರ್ಚೆ ಆಯಿತು ನೀವು ಗಮನಿಸಿ ನೋಡಿ. ನ್ಯೂಸ್ 18ನಲ್ಲಿ ಒಂದು ಕಡೆ ಬಂದಿದ್ದನ್ನು ಬಿಟ್ಟರೆ ಬೇರೆ ಯಾವುದಾದ್ರಲ್ಲಿ ನನ್ನ ಗಮನಕ್ಕೆ ಬಂದಿಲ್ಲ. ನಿಮಗೇನಾದರೂ ಗಮನಕ್ಕೆ ಬಂದಿದ್ರೆ ಹೇಳಿ.
ಯಾರು ಕೊಲೆ ಮಾಡಿದ್ದು, ಯಾರು ಆರೋಪಿಗಳು, ಅದನ್ನ ಪತ್ತೆ ಹಚ್ಚೋದಕ್ಕೆ ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಮತ್ತು ಕೇಂದ್ರದಲ್ಲಿರುವಂತಹ ತನಿಖಾ ಸಂಸ್ಥೆಗಳು ವಿಫಲ ಆದವು.
ಬಗೆದಷ್ಟು ಸತ್ಯ ಹೊರಗಡೆ ಬರ್ತಾ ಇದೆ, ಬಗೆದಷ್ಟು ಸತ್ಯ ಹೊರಗಡೆ ಬರ್ತಾ ಇದೆ, ಬಗೆದಷ್ಟು ಹೆಣಗಳ ಸತ್ಯ ಹೊರಗಡೆ ಬರ್ತಾ ಇದೆ, ಬಗೆದಷ್ಟು ಅಸ್ಥಿ ಪಂಜರಗಳ ಸತ್ಯ ಹೊರಗಡೆ ಬರ್ತಾ ಇದೆ. ನಿನ್ನೆ ದಿವಸ SITಗೆ ಕುಸುಮಾವತಿಯವರು, ವೇದವಲ್ಲಿ ಕುಟುಂಬದವರು, ಗಿರೀಶ್ ಮಟ್ಟಣ್ಣನವರು ಅಲ್ಲಿ ದೂರು ಕೊಡ್ತಾರೆ, 76 ಹೆಣಗಳನ್ನು ಅವತ್ತು ಸಿಕ್ಕ ದಿನವೇ ದಫನ್ ಮಾಡಲಾಗುತ್ತೆ ಅಂತೇಳಿ ಅವರೇ ಕೊಟ್ಟಿರುವಂತಹ ದಾಖಲೆಗಳಂತ ಸ್ಫೋಟಕ ದಾಖಲೆಗಳನ್ನು ಲೈವ್ ಮುಖಾಂತರ ಹೇಳ್ತಾರಲ್ಲ.
ಕೊಟ್ಬಿಡ್ತಾರೆ ಪೂರ್ತಿಯಾಗಿ ಒಂದು 10 10 20 30 ಪೇಜ್ ಕೊಟ್ಬಿಡ್ತಾರೆ. 10 ವರ್ಷದಲ್ಲಿ ಇಷ್ಟಾದು, 5 ವರ್ಷದಲ್ಲಿ ಇಷ್ಟಾದು. ಬಟ್ FIR ಎಲ್ಲಿ, ಅದರದ್ದು ರಿಪೋರ್ಟ್ ಎಲ್ಲಿ? FIR ನೀವು 302 ಕೇಸ್ ರಿಜಿಸ್ಟರ್ ಮಾಡಿದಿರಾ, ಬಟ್ ಅದರದ್ದು ಆರೋಪಿ ಯಾರಂತ ಯಾರಿಗೂ ಗೊತ್ತೇ ಆಗಿಲ್ಲ. ಇದು ನಾನು ಹೇಳ್ತಾ ಇರೋದು ಬರೀ ವೇದವಲ್ಲಿ ಹೈ ಪ್ರೊಫೈಲ್ ಕೇಸ್ ಇದು ಅಷ್ಟೇ ಅಲ್ಲ, 302 201 ಮಾಡಿದ್ದಾರೆ, ಬಟ್ ಅದರದ್ದು ನೆಕ್ಸ್ಟ್ ಏನಾಯ್ತು ಅಂತ. ಆ ನಂತರ FIR ಮಾಡದೇ ಇರುವಂತ ಅನೇಕ ಸಂಶಯಾಸ್ಪದ ಸಾವುಗಳಿದೆ. ನೋಡಿ, ಒಂದು ಅನ್ಯಾಚುರಲ್ ಡೆತ್ ರಿಪೋರ್ಟ್ ಬಗ್ಗೆ ಯಾವ ರೀತಿ ತನಿಖೆ ಮಾಡಬೇಕು, ಇಂಟ್ರಾಗೇಷನ್ ಮಾಡಬೇಕು ಅಂತೆಲ್ಲನೇ the Karnataka Investigation of Unnatural Deaths and Conduct of Inquest Rules 2004 ಅಂತ ಇದೆ.
ಮಂಗಳೂರಿನಿಂದ ದೆಹಲಿಗೆ ಹೋಗ್ತಾರೆ. ಮಂಗಳೂರಿನಿಂದ ದೆಹಲಿಗೆ ಹೋಗಿ ಅಲ್ಲಿ ಸೌಜನ್ಯ ಹೋರಾಟಗಾರರು ಕರ್ನಾಟಕ ಭವನದ ಮುಂದೆ ಪ್ರತಿಭಟನೆ ಮಾಡ್ತಾರೆ. ಅಲ್ಲಿ ಹೋಗಿ ಸೋನಿಯಾ ಗಾಂಧಿ ಅವರಿಗೆ ಮನವಿ ಕೊಡ್ತಾರೆ, ಅಲ್ಲಿ ಸರ್ಕಾರಕ್ಕೆ ಮನವಿ ಕೊಡ್ತಾರೆ. ಎಲ್ಲ ಮಾಧ್ಯಮಗಳು, ಕನ್ನಡದ ಎಲ್ಲ ಮಾಧ್ಯಮಗಳು LOGO ಇಟ್ಕೊಂಡು ಎಲ್ಲವನ್ನೂ ಕೇಳ್ತಾರೆ. ಒಂದೇ ಒಂದು ಬಿಟ್ಟು ಅವತ್ತು ದೆಹಲಿ ಪ್ರವಾಸಕ್ಕೆ ಹೋದಾಗ ಒಂದೇ ಒಂದು ಬಿಟ್ಟು ಕನ್ನಡ ಚಾನೆಲ್ಗಳಲ್ಲಿ ಬರೋದಿಲ್ಲ. ಗಿರೀಶ್ ಮಟ್ಟಣ್ಣನವರು ಮಂಗಳೂರಿನ ಪ್ರೆಸ್ ಕ್ಲಬ್ಬಲ್ಲಿ ಮೀಟಿಂಗ್ ಆಗಿದ ತಕ್ಷಣ ಇಲ್ಲಿ ಚಾನೆಲ್ನವರು LOGO ಹಿಡಿತಾರೆ, ಚಾನೆಲ್ನವರು LOGO ಹಿಡಿತಾರೆ, ಮಾಹಿತಿ ತೆಗೆದುಕೊಳ್ತಾರೆ, ಒಂದೇ ಒಂದು ಬಿಟ್ಟು ಬರೋದಿಲ್ಲ. ನಿನ್ನೆಯ ದಿವಸವೂ ಸಹ ಅದೇ ಕೆಲಸ ಆಗಿದೆ. ಈ ವಿಚಾರ ಸುದ್ದಿ ಅಲ್ವಾ? 76 ಹೆಣಗಳು ಸಿಕ್ಕಿದಾವೆ, 76 ಅಸ್ಥಿ ಪಂಜರಗಳು, 76 ದಫನ್ಗಳು, 76ನ್ನ ಅವತ್ತೇ ಸಿಕ್ಕಿ ಅವತ್ತೇ ದಫನ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಸುದ್ದಿ ಅಲ್ವಾ? ಇದು ಸುದ್ದಿ ಅಲ್ವಾ? 76 ಜೀವಗಳಿಗೆ ಬೆಲೆ ಇಲ್ವಾ? ಅವರು ಅನಾಥರು, ಅವರು ಎಲ್ಲೋ ಸಿಕ್ಕಿದ್ದಾರೆ, ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿದ್ದಾರೆ, ದ್ವಾರಬಾಗ್ಲಲ್ಲಿ ಸಿಕ್ಕಿದ್ದಾರೆ, ಮತ್ತೊಂದು ಕಡೆ ಸಿಕ್ಕಿದ್ದಾರೆ ಅಂತಂದರೆ ಕೊನೆಯ ಪಕ್ಷ ಆ ಜೀವಗಳಿಗೆ ಇದು ಇಂಥದ್ದೇ ಅನಾಥ ಶವಗಳು, ಆ ಪ್ರೊಸೀಜರ್ ಇಲ್ವಾ? ಇದು ಸಿಕ್ಕಿದ್ದ ದಿನಾನೇ ಇದು ಯಾವುದು ಸೃಷ್ಟಿ ಮಾಡಿಲ್ಲ, ಗಿರೀಶ್ ಮಟ್ಟಣ್ಣನವರು ಟೈಪ್ ಮಾಡಿಲ್ಲ. ಅದು ಗ್ರಾಮ ಪಂಚಾಯಿತಿಯವರು ಕೊಟ್ಟಿರುವಂತಹ ದಾಖಲೆಗಳಿದು. ಇದು ಮೀಡಿಯಾಗಳಲ್ಲಿ ಚರ್ಚೆ ಆಗೋದು ಬೇಡವಾ? ಇದು ಮೀಡಿಯಾಗಳಲ್ಲಿ ಚರ್ಚೆ ಮಾಡೋದು ಬೇಡವಾ? ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀರಿ ನೀವು? ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀರಿ ಮೀಡಿಯಾಗಳು? ಮಾರ್ಕೊಳ್ಬೇಕ್ರಿ ನಿಮ್ಮನ್ನು ನೀವು ಮಾರ್ಕೊಳ್ಬೇಕು ಅಂದರೆ ಈ ಪರಿಸ್ಥಿತಿಗೆ ಚರ್ಚೆ ಮಾಡಿ ದಾರಿ ತಪ್ಪಿಸೋದಕ್ಕೆ, ಸೌಜನ್ಯ ಹೋರಾಟದ ದಾರಿ ತಪ್ಪಿಸೋದಕ್ಕೆ ಏನೆಲ್ಲ ಮಾಡ್ತೀರಿ? ಅದೇ ಫ್ರೀಡಮ್ ಪಾರ್ಕಲ್ಲಿ ನಡೆದಂತಹ ಮೊನ್ನೆ ಹೋರಾಟ ನಡೆದಂಥದ್ದು ಒಂದು ಬಿಟ್ಟು ಬರಲ್ಲ ನಿಮ್ಮಲ್ಲಿ. ಮತ್ತೆ ಹಾಗಾದರೆ ನೀವು ಮಾಧ್ಯಮಗಳು ಸರ್ವಾಧಿಕಾರಿತನ ಮಾಡ್ತಾ ಇದ್ದೀರಾ? ಆತ್ಮಸಾಕ್ಷಿಯನ್ನು ಕೊಂದ್ಕೊಂಡು ಪತ್ರಿಕೋದ್ಯಮದಲ್ಲಿದ್ದೀರಾ ನೀವು? 76 ಶವಗಳು ರೀ, ಒಂದೇ ದಿನ 76 ಶವಗಳು. ದಾಖಲೆಗಳು ಹೇಳ್ತಾ ಇದ್ದಾವೆ. ಆ BLR ಪೋಸ್ಟಲ್ಲಿ ಬರ್ತಾ ಇರುವಂಥ ಸತ್ಯ ಸಂಗತಿಗಳು ನಿಮ್ಗೆ ಯಾಕ್ರಿ ಗೊತ್ತಾಗ್ತಾ ಇಲ್ಲ? ಅಂದರೆ ನಿಮ್ಮನ್ನು ಯಾರೂ ನಂಬ್ತಾ ಇಲ್ಲ ಅಂತಲ್ವಾ? BLR ಪೋಸ್ಟಲ್ಲಿ ಹೇಳ್ತಾರಲ್ಲ, ಎಲ್ಲೆಲ್ಲಿ ಪೋಸ್ಟ್ ಮಾರ್ಟಮ್ ಆಗಿತ್ತು, ಎಲ್ಲೆಲ್ಲಾಗಿತ್ತು, SIT ಅವರು ಯಾರ್ಯಾರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಮಾಹಿತಿ ಕೇಂದ್ರಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಸಿಬ್ಬಂದಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ BLR ಪೋಸ್ಟಲ್ಲಿ ಬರ್ತಾ ಇದೆ. ನಿಮ್ಗೆ ಯಾಕ್ರಿ ಮಾಹಿತಿ ಬರಲ್ಲ ಅಂದರೆ ನೀವು ಆ ವಿಶ್ವಾಸವನ್ನು ಕಳ್ಕೊಂಡಿದ್ದೀರಿ ಅಂತ. ಇದು ನಮ್ಮ ದೇಶದ ಪರಿಸ್ಥಿತಿ. ಇಂತಹ ಸ್ಫೋಟಕವಾದಂತಹ ಸುದ್ದಿಗಳನ್ನು ಇವರು ಮೀಡಿಯಾದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಲ್ಲ ಅಂತಂದರೆ ಇವರು ಯಾರನ್ನ ರಕ್ಷಣೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ? ಇದು ಸುದ್ದಿ ಅಲ್ವಾ? ಇದು ಸುದ್ದಿ ಅಲ್ವೇನ್ರಿ? ಈ ಮಾಧ್ಯಮದ ಜವಾಬ್ದಾರಿ ತೆಗೆದುಕೊಂಡಿರುವಂಥವರು ಬಾಯಿ ಮುಚ್ಕೊಂಡು ಕೂತಿದ್ದೀರಲ್ಲ ನೀವು. ಹೀಗೂ ಪತ್ರಿಕೋದ್ಯಮವನ್ನು ನಡೆಸ್ಬೇಕಾ? ಹೀಗೂ ಪತ್ರಿಕೋದ್ಯಮವನ್ನು ನಡೆಸಿ ಹೀಗೂ ಪತ್ರಕರ್ತರಾಗಿ ಜೀವನ ಮಾಡಬೇಕಾ ನೀವು? ಆತ್ಮಸಾಕ್ಷಿ ಅನ್ನೋದಿಲ್ವಾ ನಿಮಗೆ? 76 ಶವಗಳು ದಫನ್ ಆಗಿರುವಂಥ ವಿಚಾರಗಳನ್ನು ಎಲ್ಲ ಚಾನೆಲಲ್ಲಿ ಸಂಬಂಧಪಟ್ಟಂಥವ್ರನ್ನ ಕೂತ್ಕೊಂಡು ಚರ್ಚೆ ಮಾಡಿ ಇದು ಹೇಗಾಯಿತು ಅಂತ ಕೇಳಬೇಕಲ್ಲ. ಇಲ್ಲಿ ಮಾಡ್ತಾ ಇರುವುದೇನು? ಸಂತೋಷ್ ರಾವ್ ಅಪರಾಧಿ, ಸಂತೋಷ್ ರಾವ್ ಅಪರಾಧಿ, ಸಂತೋಷ್ ರಾವ್ ಕೊಲೆಗಾರ, ಅತ್ಯಾಚಾರ ಆಗಿದ್ರೆ ಎಕ್ಸ್ಪೋಸ್ ಮಾಡಿ ಸ್ವಾಮಿ. ಹಾಗಾದರೆ ಕೋರ್ಟ್ ಕೊಟ್ಟಿರುವಂಥ ತೀರ್ಪೇನು? ಹಾಗಾದರೆ ಹೈಕೋರ್ಟಲ್ಲಿ ಮೊನ್ನೆ ಅಪೀಲ್ ಹೋಯ್ತಲ್ಲ, CBI appeal ಹೋಗಿತ್ತಲ್ಲ, ಹೈಕೋರ್ಟ್ ಯಾಕೆ ಹೇಳಲಿಲ್ಲ? ಕೋರ್ಟ್ಗೆ ಪ್ರಶ್ನೆ ಮಾಡುವಂಥ ಸ್ಥಿತಿಗೆ ಹೋಗಿದ್ದೀರಾ ನೀವು? ಮಹಾಬಲೇಶ್ವರ ಶೆಟ್ಟರು ಹೇಳ್ತಾರಲ್ಲ, ಸಂತೋಷ್ ರಾವೇ ಅತ್ಯಾಚಾರಿ ಅಂತ ಹೇಳ್ತಾರಲ್ಲ, ಚಾಲೆಂಜ್ ಮಾಡಿ ಸ್ವಾಮಿ, ಹೋಗಿ ನೀವು ಚಾಲೆಂಜ್ ಮಾಡಿ. ಒಬ್ಬ ಫೋರೆನ್ಸಿಕ್ ತಜ್ಞ, ಒಬ್ಬ ಪ್ರೈವೇಟ್ ಏನು ಮೆಡಿಕಲ್ ಕಾಲೇಜಿನ ವ್ಯಕ್ತಿ ಬಂದು ಮೀಡಿಯಾಗಳ ಮುಂದೆ ಹೇಳ್ತಾರೆ, ಸ್ಯಾಟಲೈಟ್ ಚಾನೆಲ್ ಕೂತ್ಕೊಂಡು ಹೇಳ್ತಾರೆ ಅಂತಂದರೆ ಯಾವ ಹಂತಕ್ಕೆ ಹೋಗ್ತಾ ಇದೆ ಇದು? ಮಾಧ್ಯಮಗಳು ಅದನ್ನು ಪ್ರಶ್ನೆ ಮಾಡೋದಿಲ್ಲ, ಸತ್ಯಕ್ಕೆ ಇಲ್ಲ. ನೋಡಿ, ಎಷ್ಟು ಬಗೆದಷ್ಟು ಸತ್ಯ ಹೊರಗಡೆ ಬರ್ತಾ ಇದೆ. ನೀವು ಎಷ್ಟು ಮುಚ್ಚಾಕಕ್ಕೆ ನೋಡ್ತೀರೋ ಅಷ್ಟು ಸತ್ಯನೂ ಹೊರಗಡೆ ಬರ್ತಾ ಇದೆ. ನೀವು ಎಷ್ಟೇ ಮುಚ್ಚಾಕಿ ಸತ್ಯ ಹೊರಗಡೆ ಬರುತ್ತೆ. ಸಾಕಾ? ಇದಕ್ಕಿಂತ ಬೇಕಾ ನಿಮಗೆ? ಇದಕ್ಕಿಂತ ಬೇಕಾ ನಿಮಗೆ? SIT ಏನೋ ತೀರ್ಪು ಕೊಟ್ಬಿಡ್ತು, SIT close ಮಾಡಿಬಿಡ್ತು, SIT ಇನ್ನೊಂದು ಮಾಡಿಬಿಡ್ತು.
SITಗೆ ದಾಖಲೆಗಳನ್ನ ಕೊಡ್ತಾ ಇದ್ದಾರೆ. ಆ ದಾಖಲೆಗಳನ್ನ ತೆಗೆದುಕೊಂಡು ನೀವು ಚರ್ಚೆ ಮಾಡ್ತಾ ಇದ್ದೀರಾ, ನೀವು ಚರ್ಚೆ ಮಾಡ್ತಾ ಇದ್ದೀರಾ. SITಗೆ ಕೊಟ್ಟಿರುವಂತಹ ದಾಖಲೆಗಳು ಒಂದು ಸೆಟ್ ಪೂರ್ತಿ ಗಿರೀಶ್ ಮಟ್ಟಣ್ಣನವರು ನಿಮ್ಗೆಲ್ಲರಿಗೂ ಕೊಟ್ಟಿದಾರಲ್ಲ, ಎಲ್ಲ ಮಾಧ್ಯಮಗಳಿಗೂ ಬಿಡುಗಡೆ ಮಾಡಿದಾರಲ್ಲ. ಒಂದು ಚಾನೆಲ್ನಲ್ಲಾದರೆ ಕೂತ್ಕೊಂಡು ಈ 76 ಶವಗಳ ಬಗ್ಗೆ, 76 ಜೀವಗಳ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ರಾ? ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರುವಂತಹ ಅಸ್ಥಿ ಪಂಜರಗಳ ಬಗ್ಗೆ ಚರ್ಚೆ ಮಾಡಿದ್ದೀರಾ? ಇಲ್ಲ, ಮಾಡೋದಿಲ್ಲ. ಯಾಕೆ? ಯಾರನ್ನು ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ ನೀವು? ಇಡೀ ಪತ್ರಿಕೋದ್ಯಮವನ್ನು ನೀವು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ? ಒಂದಲ್ಲ ಎರಡಲ್ಲ, ಎಷ್ಟು ಬಾರಿ ನೋಡ್ತಾ ಇದ್ದೀವಿ ನಿಮ್ಮನ್ನು. ಈ ಕೆಲಸ ದಯಮಾಡಿ ಮಾಡಕ್ಕೆ ಹೋಗ್ಬೇಡಿ. 76 ಜೀವಗಳೂ ಸಹ ಜೀವಗಳೇ. ಪೋಸ್ಟ್ ಮಾರ್ಟಮ್ ಮಾಫಿಯಾದ ಬಗ್ಗೆ ಬಿಡುಗಡೆ ಮಾಡಿರುವಂತಹ ದಾಖಲೆಗಳನ್ನು ಇಟ್ಕೊಂಡು ನೀವು ಮಾತಾಡಬೇಕಾಗಿತ್ತು, ಮಾತಾಡೋದಿಲ್ಲ. ಸ್ನೇಹಿತರೆ, ಸತ್ಯ ಸಾಯಬಾರದು, ಸತ್ಯ ಸಾಯಬಾರದು, ಸತ್ಯ ಯಾವತ್ತಿದ್ರೂ ಗೆಲ್ಲಬೇಕು. ವ್ಯೂಸ್ಗೋಸ್ಕರವಾಗಿ, TRPಗೋಸ್ಕರವಾಗಿ, ಕಮರ್ಷಿಯಲ್ಗೋಸ್ಕರವಾಗಿ ನಿಮ್ಮನ್ನು ನೀವು ಮಾರ್ಕೊಳ್ತಾ ಇದ್ದೀರಲ್ಲ, ಅದನ್ನು ಬಿಟ್ಬಿಡಿ. ಸತ್ಯವನ್ನು ಜನರಿಗೆ ತೋರಿಸಿ, ಪ್ರಾಮಾಣಿಕವಾಗಿ ದುಡೀರಿ. ಈ ರೀತಿ ಅಡ್ಡದಾರಿಗೆ ಹೋಗಿ, ಈ ರೀತಿ ದಾರಿ ತಪ್ಪಿಸಿ ಹೋರಾಟಗಳನ್ನೇ ನೀವು ಫೋಕಸ್ ಮಾಡದೇ ಇದ್ದರೆ ನಿಮಗೆ ನೀವೇ ಮಾಡ್ಕೊಳ್ತಾ ಇರುವಂತಹ ಆತ್ಮವಂಚನೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.